ಅಪ್ಪಟ ಉತ್ತರ ಕರ್ನಾಟಕ ಶೈಲಿಯ ನಾಟಕದ ಕಾಮಿಡಿ ಕಿಲಾಡಿಗಳು. ಕಾಮಿಡಿ ಕಿಲಾಡಿಗಳು ಸೀಸನ್ 5 ಡಿಸೆಂಬರ್ 28ರಂದು 20ನೇ ಸಂಚಿಕೆಯು ಪ್ರಾರಂಭವಾಗಿತು. ಈ ಸಂಚಿಕೆಯಲ್ಲಿ ತೀರ್ಪುಗಾರರಾಗಿ ನಟ ಜಗ್ಗೇಶ್, ನಟಿ ತಾರಾ ಅನುರಾಧ ಮತ್ತು ನಿರ್ದೇಶಕ ಯೋಗರಾಜ್ ಭಟ್ ಅವರು ತೀರ್ಪುಗಾರರಾಗಿ ಕಾರ್ಯನಿರ್ವಹಿಸುತ್ತಿದ್ದಾರೆ. ನಿರಂಜನ್ ದೇಶಪಾಂಡೆ ಅವರು ಕಾರ್ಯಕ್ರಮದ ನಿರೂಪಣೆ ಮಾಡುತ್ತಿದ್ದಾರೆ. ಕಾಮಿಡಿ ಕಿಲಾಡಿಗಳಲ್ಲಿ ಹಳ್ಳಿ ಪವರ್ ವಿಶೇಷ. ಕಾಮಿಡಿ ಕಿಲಾಡಿಗಳ ವೇದಿಕೆಯ ಮೇಲೆ ಜಯಂತ್ ಮತ್ತು ಜ್ಞಾನವಿ ಅವರು ಕೊಳ್ಳೇಗಾಲದ ಅಭಿಮಾನಿಗಳೊಂದಿಗೆ ಮೋಜಿನ ಆಟಗಳನ್ನು ಆಡಿ ಪ್ರೇಕ್ಷಕರನ್ನು ರಂಜಿಸಿದರು. ಈ ಕಾರ್ಯಕ್ರಮದಲ್ಲಿ ಉತ್ತರ ಕರ್ನಾಟಕದ ಶೈಲಿಯ ಕರ್ನಾಟಕ ಕಾಮಿಡಿ ಪ್ರದರ್ಶನಗಳು ವಿಶೇಷ ಆಕರ್ಷಣೆಯಾಗಿದ್ದವು. ಹಳ್ಳಿ ಪವರ್ ಹುಡುಗಿಯರು ಕಾರ್ಯಕ್ರಮದಲ್ಲಿ ಉತ್ತರ ಕರ್ನಾಟಕದ ಪ್ರತಿಭೆಗಳು ಮತ್ತು ಹಳ್ಳಿ ಶೈಲಿಯ ನಾಟಕಗಳು ಪ್ರಸಾರವಾದ ನಮ್ಮ ಹಳ್ಳಿ ನಾಟಕ ಪ್ರೇಕ್ಷಕರ ಗಮನ ಸೆಳೆಯುತ್ತಿದೆ. ಕಾಮಿಡಿ ಕಿಲಾಡಿಯಲ್ಲಿ ಸೀಸನ್ 5ರ ಸಂಚಿಕೆಯಲ್ಲಿ ಹಾಡು, ಗಾನ, ಡ್ಯಾನ್ಸ್, ಕಾಮಿಡಿ ಎಲ್ಲವನ್ನು ಮಾಡಿ ಜನಮನವನ್ನು ಗೆದ್ದಿದ್ದಾರೆ ಹಳ್ಳಿ ಪವರ್ ಹುಡುಗಿಯರು. ಕಾಮಿಡಿ ಕಿಲಾಡಿಯ ಪ್ರೋಗ್ರಾಮ್ನಲ್ಲಿ ಹಳ್ಳಿ ಹುಡುಗಿರ ಪ್ರೋಗ್ರಾಮ್ ಹೆಂಗಿತ್ತು ಅಂತ ನನ್ನ ಕಾಮೆಂಟ್ಸ್ ಬಾಕ್ಸಲ್ಲಿ ಹೇಳಿ. ಇದೇ ಥರ ವಿಡಿಯೋ ನೋಡಬೇಕು ಅಂತಂದರೆ ನನ್ನ ಚಾನಲ್ಗೂ ಸಬ್ಸ್ಕ್ರೈಬ್ ಮಾಡ್ದೇ ನೋಡ್ತಿರೋರು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಫುಲ್ ವಿಡಿಯೋ ನೋಡಿ, ಲೈಕ್ ಮಾಡಿ, ಕಮೆಂಟ್ಸ್ ಮಾಡಿ. ಓಕೆ, ಬಾಯ್ ಫ್ರೆಂಡ್ಸ್, ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗೋಣ.